ಹಾಗಾದರೆ ಇವಳು ಯಾರು? ಆಫೀಸ್ನಲ್ಲಿ ತಲೆ ಕಿತ್ತುಕೊಳ್ಳುವಷ್ಟು ಕೆಲಸ. ಪಕ್ಕದ ಟೇಬಲ್ಲಿನ ಸೌಂದರ್ಯ ವಿಶ್ವನ ಕಡೆ ಕೆಲಸದ ಮಧ್ಯೆ ಹೂಬಾಣ ಎಸೆದು ಚಿತ್ತಚಾಂಚಲ್ಯ ಮಾಡುತ್ತಿದ್ದಾಳೆ. ಈ ಸೌಂದರ್ಯ ಹೀಗೇನೆ, ಮುಟ್ಟೋಕೋದ್ರೆ ದೂರ ಹೋಗ್ತಾಳೆ, ಸುಮ್ಮನೆ ಇದ್ದರೆ ಹೀಗೆ ಕಾಟ ಕೊಡ್ತಾಳೆ. ಬರ್ತೀಯೇನು, ಕ್ಯಾಂಟೀನಿಗೆ ಹೋಗಿ ಒಂದು ಕಾಫಿ ಹಾಕಿಕೊಂಡು ಬರೋಣ ಎಂದು ಎದುರಿಗೆ ರಾಜೇಶ್ ನಿಂತಿದ್ದಾನೆ. ಹ್ಞೂ ಹೌದು, ನನಗೂ ಒಂದು ಬದಲಾವಣೆ ಬೇಕು, ನಡಿ ಹೋಗೋಣ ಎಂದು ಸೌಂದರ್ಯಳ ಬಲೆಯಿಂದ ಬಿಡಿಸಿಕೊಂಡು ರಾಜೇಶನಿಗಿಂತ ಮುಂದೆ ದಾಪುಗಾಲು ಹಾಕಿ ನಡೆದನು. ರಾಜೇಶ್ ಮತ್ತು ವಿಶ್ವ ಆ ಆಫೀಸ್ಗೆ ಒಂದೇ ದಿನ ಸೇರಿದ ಆತ್ಮೀಯ ಸ್ನೇಹಿತರು. ಮೊದಲು ಕೆಲವು ದಿನ ಬಹುವಚನದಲ್ಲಿ ಮಾತನಾಡುತ್ತಿದ್ದವರು ಅದು ಯಾವಾಗ ಏಕವಚನ ಸಂಬೋಧನೆಗೆ ಇಳಿದರೋ ತಿಳಿಯದು. ವಿಶ್ವ ದಾಂಡೇಲಿಯವನಾದರೆ ರಾಜೇಶ್ ಅದೇ ಊರಿನ 8 ಮಕ್ಕಳಲ್ಲಿ ಐದನೆಯವನಾದ ಬೃಹತ್ ಕುಟುಂಬದಿಂದ ಬಂದವನು. ವಿಶ್ವ ಅವನ ತಾಯಿಗೆ ಮೊದಲನೆಯ ಮಗ, ಎರಡನೆಯವನು ಚಂದ್ರು. ಹುಟ್ಟಿದ ಕೂಡಲೇ ತಂದೆ ನರಸಪ್ಪ ವಿಧಿವಶರಾದರು. ಹೇಗೋ ಕಷ್ಟಪಟ್ಟು ಓದಿದ ವಿಶ್ವ ನಗರಕ್ಕೆ ಬಂದು ಕೆಲಸಕ್ಕೆ ಸೇರಿದ. ಅವನ ತಮ್ಮ ಚಂದ್ರು PUCಯ ನಂತರ ದಾಂಡೇಲಿಯಲ್ಲಿ ಒಂದು ಕಿರಾಣಿ ಅಂಗಡಿ ತೆಗೆದು ತಾಯಿ ಮನೆಗಾಗಿ ದುಡಿಯುವುದು ಸಾಕು ಎಂದು ಮನೆಯಲ್ಲೇ ಉಳಿಸಿಕೊಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾನೆ. ಮತ್ತೇನಮ್ಮ ಸಮಾಚಾರ ಎಂದು ರಾಜೇಶ್ ಕೇಳಿದಾಗ, ನನಗೆ ಈ ಸೌಂದರ್ಯಳ ಕೈಯಿನಿಂದ ತಪ್ಪಿಸಿಕೊಳ್ಳೋದು ಹೇಗೆ ತಿಳಿತಿಲ್ಲ. ಅದಕ್ಕೆ ಇಷ್ಟು ಯೋಚನೆ ಯಾಕೆ, ಬೇಗ ಮದುವೆ ಆಗ್ಬಿಡು ಎಂಬ ಅವನ ಉಚಿತ ಸಲಹೆ ಕೇಳಿದರೂ ಅನ್ಯ ಮನಸ್ಕನಂತೆ ಎಲ್ಲೋ ನೋಡುತ್ತಾ ಕುಳಿತ. ಇದ್ಯಾಕೋ ಇಷ್ಟು ಯೋಚನೆ? ಹೇಗೋ ಲೈನ್ ಕ್ಲಿಯರ್ ಇದೆ, ನಿಮ್ಮಮ್ಮನಿಗೂ ಬೇಗ ಒಬ್ಬಳು ಸೊಸೆ ಬೇಕಲ್ವಾ? ಈ ರೆಡಿಮೇಡ್ ಸೊಸೆನ ತೋರಿಸು, ನನಗೂ ಮದುವೆ ಮನೆಯ ಊಟ ಸಿಕ್ಕುತ್ತೆ. ಹೋಗೋ, ಮದುವೆ ಮನೆಯ ಊಟಕ್ಕೆ ನಾನು ಬೇಗ ಮದುವೆ ಆಗಬೇಕಾ? ಹಾಗಲ್ವೋ, ನಿಮ್ಮ ತಾಯಿಯ ಆಸೆಯು ಅದೇ ಅಲ್ವಾ? ಅದೇನೋ ಹೌದು, ನಾನು ದಾಂಡೇಲಿಯಲ್ಲಿ ಒಬ್ಬಳಿಗೆ ಮನಸ್ಸು ಕೊಟ್ಟಾಗಿದೆ, ಅದನ್ನು ಮನೆಯಲ್ಲಿ ಇನ್ನೂ ಹೇಳಲಿಲ್ಲ ಅಷ್ಟೇ. ಇಷ್ಟು ಒಳ್ಳೆ ವಿಷಯ ಇಷ್ಟು ನಿಧಾನಕ್ಕೆ ಹೇಳ್ತಿದ್ಯಲ್ಲೋ, ಯಾರೋ ಆ ಅದೃಷ್ಟದ ಹೆಣ್ಣು? ನಾನು ನನ್ನ ಅತ್ತಿಗೆಯನ್ನು ನೋಡಬೇಕಲ್ಲೋ. ಕಳ್ಳ, ನನ್ನ ಹತ್ತಿರಾನೂ ಮುಚ್ಚಿಟ್ಟಿದೆಯಲ್ಲೋ. ಇರಪ್ಪ, ಹೇಳೋಣ ಅಂತಾನೇ ಇದ್ದೆ. ನಾನಿನ್ನೂ ನಮ್ಮ ಮನೆಯಲ್ಲಿ ಕೂಡ ಇನ್ನೂ ಹೇಳಲಿಲ್ಲ. ಅವಳ ಹೆಸರು ಸಿರಿ ಅಂತ. ನಮ್ಮ ಮನೆಗೆ ಯಾವಾಗಲೂ ಬರ್ತಾ ಇರ್ತಾಳೆ. ನಮ್ಮ ಮನೆಯಿಂದ 4ನೇ ರಸ್ತೆಯಲ್ಲಿ ಅವರ ಮನೆ ಇರೋದು. ನಾವಿಬ್ಬರು ಮಾತ್ರ ಕದ್ದು ಮುಚ್ಚಿ ಎಲ್ಲಾದರೂ ಸೇರ್ತೀವಿ. ಅವಳದು ಈ ವರ್ಷ ಕಡೆಯ ವರ್ಷದ ಪದವಿ ಪರೀಕ್ಷೆ ಆದ ನಂತರ ಹೇಳೋಣ ಅಂತ. ಸರಿ, ಅದೇನು ಬೇಗ ಮಾಡು, ನಿನ್ನ ಲೈನ್ ಕ್ಲಿಯರ್ ಆಗಿದೆ, ಬೇಗ ಮದುವೆ ಊಟ ಹಾಕ್ಸು. ಕ್ಯಾಂಟೀನಿನಿಂದ ಮತ್ತೆ ಹೋಗಿ ವಿಶ್ವ ಅವನ ಟೇಬಲಿನ ಬಳಿ ಹೋಗಿ ಕಡತಗಳ ಮಧ್ಯೆ ತಲೆ ತೂರಿಸಿದವನು ಸೌಂದರ್ಯಳ ಕಡೆ ತಿರುಗುವುದಿಲ್ಲ ಎಂದು ಶಪಥ ಮಾಡಿದ. ಅವಳು ಅವಳ ಪ್ರಯತ್ನವೇನು ಬಿಡದೆ ಕೆಮ್ಮಿದಂತೆ ಸೀನಿದಂತೆ ಮಾಡುತ್ತಾ ವಿಶ್ವನ ಚಿತ್ತಶಾಂತಿ ಕೆಡಿಸುತ್ತಿದ್ದಳು. ಸಂಜೆ 6 ಗಂಟೆಗೆ ವಿಶ್ವ ಮೈಮುರಿಯುತ್ತಾ ತಲೆ ಎತ್ತಿದಾಗ ಆಫೀಸ್ನ ಸಿಬ್ಬಂದಿಯೆಲ್ಲ ಮನೆಗಳಿಗೆ ಹೋಗಿದ್ದರು. ಇವನು ಎದ್ದು ಬಸ್ಸು ಹಿಡಿದು ಮನೆ ತಲುಪುವ ಹೊತ್ತಿಗೆ 7 ಗಂಟೆ ಆಗಿತ್ತು. ಮನೆ ತಲುಪಿದಾಗ ತನ್ನ ಮನೆಯಲ್ಲಿ ದೀಪ ಉರಿಯುತ್ತಿತ್ತು. ಬೆಳಿಗ್ಗೆ 9 ಗಂಟೆಗೆ ಹೊರಟ ವಿಶ್ವನಿಗೆ ಅಕಸ್ಮಾತಾಗಿ ಮರೆತು ಬರಲು ಸಾಧ್ಯವಿಲ್ಲ. 9 ಗಂಟೆಗೆ ಡಾಳಾಗಿ ಇರುವ ಬೆಳಕಿಗೆ ಲೈಟ್ ಯಾಕೆ ಬೇಕು? ಬೀಗ ತೆಗೆಯಲು ನೋಡಿದರೆ ಬಾಗಿಲ ಚಿಲಕ ತೆಗೆದಿದೆ. ಬೀಗ ಕೂಡ ಬೆಳಿಗ್ಗೆ ಸರಿಯಾಗಿ ಹಾಕಿದ ನೆನಪು.
ವಿಶ್ವ ವಿಸ್ಮಯದಿಂದ ಮನೆಯೊಳಗೆ ಕಾಲಿಟ್ಟನು. ಅಂದವಾಗಿ ಅಲಂಕರಿಸಿಕೊಂಡ ಸಿರಿ ಹಿಂದುಗಡೆಯಿಂದ ಬಂದು ವಿಶ್ವನ ಕತ್ತಿಗೆ ಜೋತು ಬಿದ್ದಳು. ರೋಮಾಂಚಿತನಾದ ವಿಶ್ವ ಕೆಲ ಸಮಯ ಮಾತನಾಡದಾದನು. ನೀ ಯಾವಾಗ ಬಂದೆ ಸಿರಿ? ಒಂದು ಕಾಗದ ಇಲ್ಲ, ಫೋನು ಇಲ್ಲ. ನಾನು ಮನೆಯಲ್ಲಿ ಜಗಳ ಆಡಿ ಬಂದಿದ್ದೀನಿ. ನನ್ನ ಪರೀಕ್ಷೆಗಳು ಆಗುತ್ತಿದ್ದಂತೆ ಮದುವೆಗೆ ನನ್ನ ಮನೆಯವರು ಪ್ರಯತ್ನ ಪ್ರಾರಂಭವಾಯಿತು. ನಾನು ಎಷ್ಟೇ ಪ್ರಯತ್ನಿಸಿ ನಾನು ವಿಶ್ವನನ್ನೇ ಮದುವೆ ಆಗುವುದು ಅಂದರೂ ಅವರು ಯಾರೂ ಒಪ್ಪಲಿಲ್ಲ. ಕಡೆಗೆ ಓಡಿ ಬಂದೆ. ಮನೆಯ ಓನರ್ ಹತ್ತಿರ ಇನ್ನೊಂದು ಬೀಗದ ಕೈ ಇತ್ತಲ್ಲ, ಬಾಗಿಲು ತೆಗೆದು ಒಳಬಂದೆ. ಇದನ್ನು ಕೇಳಿ ವಿಶ್ವನಿಗೆ ಆಶ್ಚರ್ಯವಾಯಿತು. ತಮ್ಮಿಬ್ಬರದು ಒಂದೇ ಜಾತಿ, ಅವರಿಗಿಂತ ತಾವು ತಕ್ಕ ಮಟ್ಟಿಗೆ ಶ್ರೀಮಂತರು ಹಾಗೂ ತನಗೂ ನಗರದಲ್ಲಿ ಒಳ್ಳೆಯ ನೌಕರಿ ಇದೆ. ಎಲ್ಲ ತರಹದಲ್ಲೂ ಸಿರಿಗೆ ತಾನು ಸರಿಯಾದ ಜೋಡಿ. ಹೆಚ್ಚಿಗೆ ಏನು ಮಾತನಾಡದೆ ತಕ್ಷಣ ಕೈಗೆ ಸಿಕ್ಕ ಸಿರಿಯನ್ನು ಮುದ್ದಿಸಿದನು. ಆ ದಿನ ರಾತ್ರಿ ಮನೆಯಲ್ಲಿ ಅಡುಗೆ ಮಾಡುವ ತಾಪತ್ರಯಕ್ಕೆ ಹೋಗದೆ ಹೊರಗೆ ಹೋಟೆಲ್ನಲ್ಲಿ ಊಟ ಮಾಡಿದರು. ಆ ದಿನ ರಾತ್ರಿ ಮಧುಚಂದ್ರವನ್ನು ಆಚರಿಸಿದರು. 3 ದಿನ ವಿಶ್ವ ಆಫೀಸ್ಗೆ ರಜೆ ಹಾಕಿ ಸಿರಿಯ ಜೊತೆಯಲ್ಲಿ ಗಮ್ಮತ್ತಿನಿಂದ ಕಳೆದನು. ಮಧ್ಯೆ ಮಧ್ಯೆ ಸಿರಿ ಊರಿನಲ್ಲಿ ಏನೂ ತಿಳಿಸಬೇಡಿ ಎನ್ನುತ್ತಲೇ ಇದ್ದಳು. 3 ದಿನ ವಿಶ್ವನ ದೀರ್ಘ ರಜೆಯನ್ನು ಗಮನಿಸಿದ ರಾಜೇಶ್ ಗೆಳೆಯನನ್ನು ಹುಡುಕಿಕೊಂಡು ಬಂದನು. ಬಾಗಿಲು ತಟ್ಟಿ ಎಷ್ಟೋ ಹೊತ್ತಿನ ಮೇಲೆ ಬಾಗಿಲು ತೆಗೆದ ವಿಶ್ವ, ಬಾರೋ ಒಳಗೆ ಬಾ ಎಂದು ಆಹ್ವಾನಿಸಿದ. ಯಾಕೋ 3 ದಿನಗಳಿಂದ ಆಫೀಸ್ಗೆ ಬಂದಿಲ್ಲ ಎನ್ನುವ ಹೊತ್ತಿಗೆ ಸಿರಿ ಕೋಣೆಯಿಂದ ಹೊರಗೆ ಬಂದಳು. ಇವಳೇ ನೋಡು ಸಿರಿ, ನಾನು ಹೇಳ್ತಿದ್ನಲ್ಲ, ಇವಳ ಫೈನಲ್ ಇಯರ್ ಎಕ್ಸಾಮ್ ಆದ ಕೂಡಲೇ ನಾವಿಬ್ಬರು ಮದುವೆ ಆಗ್ತೀವಿ ಅಂತ. ಅಷ್ಟರಲ್ಲಿ ಮನೆಯವರಿಗೆ ಹೇಳದೆ ಓಡಿ ಬಂದಿದ್ದಾಳೆ ಹುಚ್ಚುಡ್ಗಿ. ನಮಸ್ತೆ ಅತ್ತಿಗೆ ಎಂದ ರಾಜೇಶ್ ಅವಳ ಸೌಂದರ್ಯಕ್ಕೆ ಮಾರು ಹೋದನು. ಆದರೂ ಎಲ್ಲೋ ಒಂದು ಸಣ್ಣ ಅನುಮಾನದ ಎಳೆ ಅವನ ಮನಸ್ಸಿನಲ್ಲಿ ಹಾದು ಹೋಯಿತು. ಅದು ಏನು ಎಂದು ಎಷ್ಟೇ ಯೋಚಿಸಿದರೂ ಅವನಿಗೆ ಹೊಳೆಯಲಿಲ್ಲ. ಅಷ್ಟರಲ್ಲಿ ಸಿರಿ ಘಮಘಮಿಸುವ ಕಾಫಿ ಮಾಡಿಕೊಂಡು ಬಂದಳು. ಅದನ್ನು ಕುಡಿದು ಲೋಕಾಭಿರಾಮವಾಗಿ ಇಬ್ಬರು ಗೆಳೆಯರು ಮಾತನಾಡುತ್ತಿದ್ದರು. ಸಿರಿ ಆ ಕಡೆ ತಲೆಯನ್ನೂ ಹಾಕಲಿಲ್ಲ. ಮರುದಿನ ಆಫೀಸ್ಗೆ ವಿಶ್ವ ಸಿರಿಯನ್ನು ಬಿಟ್ಟಿರಲಾರದೆ ಹೊರಟನು. ಏನಪ್ಪ ಆಯ್ತಾ ನಿಮ್ಮ ಮಧುಚಂದ್ರ? ಆಯ್ತು ಕಣೋ, ಇನ್ನು ಬೇಗ ಮದುವೆ ಒಂದು ಆಗಬೇಕು, ಆಮೇಲೆ ಈ ಸೌಂದರ್ಯ ಕೈನಿಂದ ಬಿಡುಗಡೆ. ಹೇಗಿದ್ದಾಳೆ ನಿನ್ನ ಅತ್ತಿಗೆ? ಅತ್ತಿಗೆ ಏನೋ ಚೆನ್ನಾಗಿದ್ದಾರೆ, ಆದರೆ ಯಾಕೋ ನನಗೊಂದು ಅನುಮಾನ. ಅದು ಏನಂತ ತಿಳಿತಿಲ್ಲ. ಹಾಗಂದರೆ ಏನೋ? ನೀನು ಬೇಗ ಮದುವೆ ಆಗಪ್ಪ, ಇಲ್ದಿದ್ರೆ ಕಂಡ ಕಂಡ ವಿಷಯಗಳಿಗೆಲ್ಲ ನೀನು ಅನುಮಾನದ ಬಲೆಯನ್ನು ಹೆಣೆಯುತ್ತೀಯ. ಇಲ್ಲ ವಿಶ್ವ, ಅದು ಏನು ಅಂತ ನನಗೆ ಸರಿಯಾಗಿ ಹೇಳಲು ಆಗ್ತಾ ಇಲ್ಲ, ಆದರೆ ಎಲ್ಲಾನೂ ಸರಿಯಿಲ್ಲ ಅಂತ ಮಾತ್ರ ಹೇಳಬಹುದು. ಸರಿ, ಕೆಲಸ ವಿಪರೀತ ಇದೆ, ಇನ್ಯಾವತ್ತಾದರೂ ಈ ಬಗ್ಗೆ ಮಾತನಾಡೋಣ ಎಂದು ವಿಶ್ವ ಅವನ ಕೆಲಸಕ್ಕೆ ನಡೆದನು. ಮನೆಗೆ ಬಂದವನೇ ಸಿರಿಯ ಮುಖ ನೋಡಿದ ಕೂಡಲೇ ಗೆಳೆಯನ ಮಾತು ಮರೆತ. ರಾತ್ರಿ ಊಟವಾಗಿ ಇಬ್ಬರ ಪ್ರಣಯದ ಚೇಷ್ಟೆ ಉತ್ತಂಗಕ್ಕೆ ತಲುಪಿತು. ರಾತ್ರಿ ಕ್ರೀಡೆಯ ನಂತರ ಇಬ್ಬರಿಗೂ ಒಳ್ಳೆಯ ನಿದ್ದೆ. ಮಧ್ಯರಾತ್ರಿ ಎಚ್ಚರವಾದ ವಿಶ್ವ ನೀರು ಕುಡಿಯಲು ಎದ್ದವನು ತನ್ನ ಮುದ್ದು ಸಿರಿಯನ್ನು ಮತ್ತೊಮ್ಮೆ ಮುದ್ದು ಮಾಡಿ ಹೇಳೋಣವೆಂದು ಅವಳ ಕಡೆ ತಿರುಗಿದಾಗ ಬೀದಿಯ ದೀಪದ ಬೆಳಕಲ್ಲಿ ಇಷ್ಟಗಲ ತೆಗೆದ ಬಾಯಿಂದ ಉದ್ದದ ಕೋರೆ ಹಲ್ಲುಗಳು.
ಕಣ್ಣುಗಳು ಮುಚ್ಚಿದರೂ ಬಗೆದು ಹೊರಚಾಚಿದ ಕಣ್ಣುಗಳು, ಮುಖವೆಲ್ಲ ಪಿಶಾಚಿಯ ಸ್ವರೂಪ ತಳೆದಿದೆ. ಕಿವಿಗಳೆರಡೂ ಇಷ್ಟಗಲ ನೇತಾಡುತ್ತಿದೆ. ಬೀರಿ ಒಯ್ದ ಕೂದಲು, ಶರೀರವು ಗಾಳಿಯಲ್ಲೆಲ್ಲೋ ತೂರಾಡುವಂತೆ ಅಷ್ಟವಕ್ರವಾಗಿ ಹಾಸಿಗೆಯ ತುಂಬ ಹರಡಿದೆ. ಇದನ್ನು ನೋಡಿದ ವಿಶ್ವನ ಕೈ ತಂತಾನೆ ಕೆಳಗಿಳಿಯಿತು. ಯಾವಾಗಲೂ ಭಯದಿಂದ ಪ್ರಜ್ಞೆ ಕಳೆದುಕೊಂಡಿದ್ದನು. ಮತ್ತೆ ಎಚ್ಚರವಾದಾಗ ಅದೇ ಮುದ್ದು ಸಿರಿ. ಏಳಬೇಡ ವಿಶ್ವ, ಜ್ವರ ತುಂಬ ಇದೆ. ರಾತ್ರಿಯ ನಮ್ಮ ಪ್ರಣಯದಾಟ ಹೆಚ್ಚಾಯಿತೇ? ರಾತ್ರಿ ಅವನ ಕಂಡ ಅವಳ ಸ್ವರೂಪವನ್ನು ನೆನೆಸಿಕೊಂಡು ಮತ್ತೆ ನಡುಗಿದ. ಸ್ವಲ್ಪ ಔಷಧಿ ಹಾಗೂ ಗಂಜಿ ಹೊಟ್ಟೆಗೆ ಬಿದ್ದ ಮೇಲೆ ಸ್ವಲ್ಪ ಎದ್ದು ಕುಳಿತುಕೊಳ್ಳುವಂತೆ ಆದ. ಸಿರಿ ಮುದ್ದಾಗಿ ಹತ್ತಿರ ಬಂದು ಕುಳಿತುಕೊಳ್ಳುತ್ತಾ, ಈಗ ಏಳು, ಅಷ್ಟು ಚೆನ್ನಾಗಿದ್ದವನು ಬೆಳಿಗ್ಗೆ ಏಳುವ ಹೊತ್ತಿಗೆ ಹೆಂಗೆ ಇಷ್ಟು ಜ್ವರ? ವಿಶ್ವರಾತ್ರಿ ತಾನು ಕಂಡ ದೃಶ್ಯದ ಬಗ್ಗೆ ಹೇಳುವುದೋ ಬೇಡವೋ ಯೋಚಿಸುತ್ತಾ ಕುಳಿತನು. ಜ್ವರ ಮಾತ್ರ ಅಲ್ಲ ವಿಶ್ವ, ಪ್ರಜ್ಞೆ ಕೂಡ ಕಳೆದುಕೊಂಡಿದ್ದೆ. ಈಗ ವಿಶ್ವ ತಾನು ಕಂಡ ದೃಶ್ಯದ ವಿಷಯ ಬಾಯ್ಬಿಟ್ಟನು. ಇದು ಕೇಳಿದ ಸಿರಿ ಬಿದ್ದು ಬಿದ್ದು ನಗುತ್ತಾ, ಅತಿಯಾದ ರತಿಸುಖ ಹಾಗೆ ಮಾಡಿಸಿದೆ. ಕನಸು ಎಲ್ಲರಿಗೂ ಬೀಳುತ್ತೆ, ಆದರೆ ಈ ಕನಸು ಕ್ಲಾಸಿಕ್ ಇದೆ ವಿಶ್ವ ಎನ್ನುತ್ತಾ ಮತ್ತೊಮ್ಮೆ ನಕ್ಕಳು. ಆ ನಗು ಸಾಮಾನ್ಯವಾದ ನಗು ಅಲ್ಲ, ಈ ತರಹದ ಅಟ್ಟಹಾಸದ ನಗು ಸಿರಿಯಲ್ಲಿ ಎಂದೂ ಕಂಡಿರಲಿಲ್ಲ ಎಂದುಕೊಂಡನು. ಹೆಚ್ಚು ಹೊತ್ತು ಮನೆಯಲ್ಲಿ ಕುಳಿತಿರಲು ಭಯವಾಗಿ ಆಫೀಸ್ಗೆ ಹೊರಟನು. ಆಫೀಸ್ನಲ್ಲಿ ಕೆಲಸವೂ ಮಾಡಲಾಗದೆ ತಲೆ ಹಿಡಿದು ಕುಳಿತಾಗ ರಾಜೇಶ್, ಏನು ರಾಯರಿಗೆ ರಾತ್ರಿಯ ಅಮಲು ಹೆಚ್ಚಾಯಿತೋ? ಅಮಲೇನೋ ರಾಜೇಶ, ನನ್ನ ಕುತ್ತಿಗೆಗೆ ಬಂದಿದೆ ಎಂದು ರಾತ್ರಿಯ ತನ್ನ ಅನುಭವವನ್ನು ಗೆಳೆಯನೊಂದಿಗೆ ಹಂಚಿಕೊಂಡನು. ನಾನು ಅವತ್ತೇ ಇಲ್ಲಿ ಏನೋ ಅನುಮಾನವಿದೆ ಅಂತ ಹೇಳ್ದೆ, ನೀನು ಗಮನಕ್ಕೆ ತೆಗೆದುಕೊಳ್ಳಲಿಲ್ಲ. ನಡಿ ಮನೆಗೋಗೋಣ, ನನ್ನ ಮನಸ್ಸು ಹೇಳುತ್ತಿದೆ ಏನೋ ಒಂದು ಸರಿಯಿಲ್ಲ. ಇಲ್ಲ ಕಣೋ, ನಾನು ರಾತ್ರಿ ನೋಡಿದ್ದು ನನ್ನ ಭ್ರಮೆನೂ ಇರಬಹುದು, ಆದರೆ ಅವರನ್ನು ನಾನು ಮೊದಲನೇ ಬಾರಿ ನೋಡಿದಾಗಲೇ ಏನೋ ಇಲ್ಲಿ ಸರಿಯಿಲ್ಲ ಅನ್ನಿಸುತ್ತಿತ್ತು. ಇಬ್ಬರು ರಜೆ ಹಾಕಿ ನಿಮ್ಮ ಮನೆಗೆ ಹೋಗೋಣ, ನಿನಗೂ ರೆಸ್ಟ್ ಬೇಕು, ನಿನ್ನನ್ನು ನಿಮ್ಮ ಮನೆಗೆ ತಲುಪಿಸುವ ಜವಾಬ್ದಾರಿ ನನ್ನದು ಎನ್ನುತ್ತಾ ಇಬ್ಬರು ರಜೆಗೆ ಬರೆದುಕೊಟ್ಟು ಕಾರಿನ ಬೀಗದ ಕೈ ತಿರುಗಿಸುತ್ತಾ ಹೊರಟಾಗ ಗತ್ಯಂತರವಿಲ್ಲದೆ ವಿಶ್ವನು ರಾಜೇಶ್ನನ್ನು ಅನುಸರಿಸಿದನು. ಮನೆಗೆ ಬಂದು ಕರೆಗಂಟೆಗೆ ಕೈಯಿಡುವ ಹೊತ್ತಿಗೆ ಮನೆಯ ಬಾಗಿಲು ಸುಮ್ಮನೆ ಮುಚ್ಚಿರುವುದು ತಿಳಿದು ಬಾಗಿಲನ್ನು ತೆಗೆದು ಒಳಬಂದರು. ಸಿರಿ ಸಿರಿ ಎಂದು ಕರೆಯುತ್ತಾ ರೂಮಿನ ಒಳಗೆ ಹೋದ ವಿಶ್ವ ಕಲ್ಲಾಗಿ ನಿಂತನು. ಹಿಂದೆಯೇ ರಾಜೇಶನು ಒಳಬಂದು ಒಳಗಿನ ದೃಶ್ಯ ನೋಡಿ ಕಣ್ಣು ಕತ್ತಲೆ ಬಂದಂತಾಯಿತು. ನೆನ್ನೆ ರಾತ್ರಿಯದೇ ದೃಶ್ಯ. ಹಾಸಿಗೆಯ ಮೇಲೆ ಮಲಗಿದ್ದ ಸಿರಿಯ ಬಾಯಿ ಅಗಲವಾಗಿ ತೆರೆದಿದೆ. ಬಾಯಿಂದ ಇಷ್ಟುದ್ದದ ಕೋರೆ ಹಲ್ಲುಗಳು ಹೊರಚಾಚಿವೆ. ರಾತ್ರಿ ಕಣ್ಣು ಮುಚ್ಚಿತ್ತು. ಈಗ ತೆರೆದ ಕೆಂಪು ಗುಡ್ಡೆ ಹೊರಚಾಚಿ ತಾರಸಿಯನ್ನು ನೋಡುತ್ತಿದೆ. ಭಯಂಕರವಾದ ಮುಖದಲ್ಲಿ ಜೋತು ಬಿದ್ದ ಕಿವಿಗಳು, ದಸದಿಕ್ಕಿಗೆ ಹರಡಿದ ಸಿಕ್ಕು ಸಿಕ್ಕು ಕೂದಲು, ದೇಹದ ಭಾಗ ಅಷ್ಟವಕ್ರವಾಗಿ ದೇಹದ ಚಲನೆ ಇಲ್ಲದೆ ಬಿದ್ದಿದೆ. ಏನೂ ಮಾಡಲು ತೋಚದೆ ಇಬ್ಬರಲ್ಲಿ ರಾಜೇಶನೇ ಸ್ವಲ್ಪ ಗಟ್ಟಿ ಎನ್ನಬಹುದು. ಹತ್ತಿರ ಹೋಗಿ ಜೀವ ಹೋಗಿದೆ, ಈಗೇನು ಮಾಡುವುದು, ಮೊದಲು ನಿನ್ನ ತಮ್ಮನಿಗೆ ಫೋನ್ ಮಾಡು ಎಂದನು. ವಿಶ್ವ ಅನುಮಾನಿಸಿದ. ಇವಳು ಮೊದಲೇ ಓಡಿ ಬಂದವಳು, ಈಗ ಇದೆಲ್ಲ ಏನಂತ ಹೇಳುವುದು ಎನ್ನುತ್ತಾ ಮೂರ್ಛೆ ಹೋದನು. ರಾಜೇಶನು ವಿಶ್ವನ ತಲೆಗೆ ನೀರು ತಟ್ಟಿ ಎಬ್ಬಿಸಿದನು.
ಕೊಡು ನಿನ್ನ ಮೊಬೈಲ್, ನಾನೇ ನಿನ್ನ ತಮ್ಮನಿಗೆ ಫೋನ್ ಮಾಡುತ್ತೇನೆ. ಹಲೋ ಚಂದ್ರು ಎಂದಾಗ ಅವನೇನೋ ಬಹಳ ಗಡಿಬಿಡಿಯಲ್ಲಿದ್ದಂತೆ, ಅವನು ಬಹಳ ಜನಗಳ ಮಧ್ಯೆ ಇದ್ದಂತೆ ಎನ್ನಿಸಿತು. ಏನು ರಾಜೇಶ, ಚೆನ್ನಾಗಿದ್ದೀರಾ? ಇದು ವಿಶ್ವನ ಫೋನಲ್ಲವೇ? ಅವನು ಹುಷಾರಾಗಿದ್ದಾನಾ? ತುಂಬ ದಿನದಿಂದ ಅವನು ಫೋನೇ ಮಾಡಿಲ್ಲ. ನಾನು ಯಾವುದೋ ಗಡಿಬಿಡಿಯಲ್ಲಿ ಇದ್ದೇನೆ. ನಾನು ಅವನಿಗೆ ಫೋನ್ ಮಾಡದೆ ತುಂಬ ದಿನ ಆಯಿತು. ಹಾಂ, ಅವನು ಹುಷಾರಾಗಿದ್ದಾನೆ. ಆದರೆ ಇಲ್ಲೊಂದು ವಿಚಿತ್ರ ಘಟನೆ ನಡೆದಿದೆ. ಏನದು? 7-8 ದಿನಗಳ ಹಿಂದೆ ವಿಶ್ವ ಇಷ್ಟಪಟ್ಟಿದ್ದ ಸಿರಿ ಎನ್ನುವ ಹುಡುಗಿ ಇವನ ಮನೆಗೆ ಬಂದಳು. ಅವರಿಬ್ಬರು ಒಬ್ಬರನ್ನೊಬ್ಬರು ಇಷ್ಟಪಡುತ್ತಿದ್ದುದು ನಿಮಗೆ ಮತ್ತು ಮನೆಯವರಿಗೆ ಇನ್ನೂ ಹೇಳಿರಲಿಲ್ಲವಂತೆ. ಅವಳ ಮನೆಯವರಿಗೆ ಇದು ಹೇಗೋ ತಿಳಿದು ಅವಳ ಮನೆಯವರು ಅವಳಿಗೆ ಬೇರೆ ಮದುವೆ ಮಾಡುವುದರಲ್ಲಿದ್ದರು. ಅದು ಅವಳಿಗೆ ಬೇಡವಾಗಿತ್ತು. ಅದಕ್ಕೆ ಮನೆಯವರಿಗೆ ತಿಳಿಸದೆ ಇವನಲ್ಲಿಗೆ ಬಂದಿದ್ದಳು. ಈಗ ನೋಡಿದರೆ ಭಯಂಕರ ರೂಪ ತಳೆದು ಇವನ ಮನೆಯಲ್ಲಿ ಸತ್ತು ಹೋಗಿದ್ದಾಳೆ. ಸ್ವಲ್ಪ ಹೊತ್ತು ಏನು ಮಾತನಾಡದ ಚಂದ್ರು ಗಾಬರಿಯಿಂದ, ಅದು ಹೇಗೆ ಸಾಧ್ಯ? ಅವಳು ಸತ್ತು 9 ದಿನ ಆಯಿತು. ನಾಳೆ ಅವಳ 10ನೇ ದಿನ. ಇದನ್ನು ಕೇಳಿದ ರಾಜೇಶ್ ದಿಗ್ಭ್ರಮೆಗೊಂಡನು. ಸರಿ, ಇದನ್ನು ಯಾರಿಗೂ ತಿಳಿಸದೆ ಅವಳ ಶರೀರವನ್ನು ಇಲ್ಲಿಗೆ ತನ್ನಿ ಎಂದನು. ಇದನ್ನು ಕೇಳಿದ ವಿಶ್ವ ವಿಪರೀತ ನಡುಗತೊಡಗಿದನು. ಹೇಗೋ ಕಷ್ಟಪಟ್ಟು ಅವಳ ಶರೀರವನ್ನು ಕಾರಿನ ಹಿಂದಿನ ಸೀಟಿನಲ್ಲಿಟ್ಟು ರಾಜೇಶನೇ ಕಾರು ಚಲಾಯಿಸತೊಡಗಿದನು. ಜ್ವರದ ಬಾಧೆಯಲ್ಲಿ ವಿಶ್ವ ದಾರಿ ಉದ್ದಕ್ಕೂ ಏನೇನೋ ಬಡಬಡಿಸುತ್ತಿದ್ದನು. ಇಬ್ಬರಿಗೂ ಹಿಂದಿನ ಸೀಟಿಗೆ ತಿರುಗಿ ನೋಡಲು ಭಯ. ಕಾರನ್ನು ಎಲ್ಲಿಯೂ ನಿಲ್ಲಿಸದೆ ಸೀದಾ ದಾಂಡೇಲಿ ತಲುಪಿದರು. ಮನೆಯ ಮುಂದೆ ಕಾರು ನಿಂತಾಗ ಚಂದ್ರುವಿನ ಜೊತೆ ಮತ್ತೂ ಕೆಲವರು ಇವರು ಬರುವುದನ್ನೇ ಎದುರು ನೋಡುತ್ತಿದ್ದರು. ಕಾರಿನಿಂದ ಇಬ್ಬರೂ ಇಳಿದ ತಕ್ಷಣ ಸಿರಿ ಇವತ್ತಿಗೆ ಸರಿಯಾಗಿ 10ನೇ ದಿನದ ಹಿಂದೆ ಅವರ ಮನೆಯವರು ಈ ಮದುವೆ ಬೇಡ ಎಂದರೆಂದು ನಮ್ಮ ಅಂಗಳದ ಬಾವಿಯಲ್ಲಿ ಬಿದ್ದು ಸತ್ತಳು. ಅದು ಹೇಗೆ ಅವಳು ಬೆಂಗಳೂರಿಗೆ ಬರಲು ಸಾಧ್ಯ ಎಂದಾಗ ಎಲ್ಲರೂ ಕಾರಿನ ಹಿಂದಿನ ಸೀಟಿನಲ್ಲಿ ಸಿರಿಯ ಶರೀರ ನೋಡಲು ಬಗ್ಗಿದರು. ಅಲ್ಲಿ ಬೆಂಗಳೂರಿನಿಂದ ದಾಂಡೇಲಿಯ ತನಕ ಅಲ್ಲಿ ಒಂದು ಶವ ಇತ್ತೆಂಬ ಗುರುತು ಕೂಡ ಇರಲಿಲ್ಲ. ಎಲ್ಲರೂ ಒಮ್ಮೆ ಇದು ಭ್ರಮೆಯೋ ಅಥವಾ ಅತೃಪ್ತ ಆತ್ಮ ತನ್ನ ಕೊನೆಯ ಆಸೆ ತೀರಿಸಿಕೊಂಡಿದ್ದೋ ತಿಳಿಯದೆ ನಿಂತರು. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.